टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಾವು ಒಂದು ಆ್ಯಕ್ಚುಲಿ ಒಂದು ಪ್ರಯತ್ನನೂ ಮಾಡ್ತಾಯಿದ್ದೀವಿ, ಒಂದು ಎಕ್ಸ್ಪೆರಿಮೆಂಟ್, ಒಂದು ಪೈಲಟ್ ಪ್ರಾಜೆಕ್ಟ್ ಥರ. ಯಾವ ರೀತಿಯಾಗಿ ನಿಮಗೆ ಹೋಮ್ ಡೆಲಿವರಿ ಇದೆಯೋ ಬ್ಲಿಂಕಿಟ್ಟು, ಝೊಮ್ಯಾಟೊ ಅಥವಾ ಸ್ವಿಗ್ಗಿ, ಅದೇ ರೀತಿ ನಾವು ಒಂದು 10 ಡೇಸ್ ಒಂದು ಸಪ್ರೇಟ್ ಟೀಮ್ನ ಹೈರ್ ಮಾಡಿಕೊಂಡು, ಎಸ್ಪೆಷ್ಲಿ ಏನು ವರ್ಕಿಂಗ್ ವುಮೆನ್ ಇದ್ದಾರೆ, ಯಾರು ಬ್ಯಾಂಗ್ಳೂರು ಅಥವಾ ತುಮಕೂರಲ್ಲೇ ಹೊರಗಡೆ ಹೋಗಿ ಕೆಲಸ ಮಾಡ್ತಾಯಿದ್ದಾರೆ, ಮಾರ್ನಿಂಗ್ ಅವ್ರಿಗೇನು ಕಸ ಹಾಕೋಕ್ಕೆ ಆಗ್ತಾಯಿಲ್ಲ ನಮ್ಮ ಗಾಡಿಗಳು ಬರೋ ಟೈಮ್ಗೆ. So pick up my garbage ಅಂತ ಸೊ ಅವರೊಂದು ರಿಕ್ವೆಸ್ಟ್ ಕಳಿಸಿದ್ರೆ ಅವ್ರು ಯಾವ ಟೈಮಿಂಗ್ಗೆ ಹೇಳ್ತಾರೋ ಆ ಟೈಮಿಂಗಲ್ಲಿ ಹೋಗಿಬಿಟ್ಟು ನಮ್ಮವರು ಗಾರ್ಬೇಜ್ ಪಿಕ್ ಮಾಡಿಕೊಂಡು ಬರೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಇದೊಂದು ಪೈಲಟ್ ಪ್ರಾಜೆಕ್ಟ್ ಥರ ಮಾಡ್ತಾಯಿದ್ದೀವಿ. ಸೊ ನೆಕ್ಸ್ಟ್ ವೀಕಲ್ಲಿ ಇದನ್ನು ನಾವು ಲಾಂಚ್ ಮಾಡ್ತಾಯಿದ್ದೀವಿ. ಇದ್ರ ಸಕ್ಸಸ್ಸು ಮತ್ತು ಇದ್ರ ಚಾಲೆಂಜಸ್ನ ನೋಡಿ ಎಂಟೈರ್ ಸಿಟಿಗೂ ನಾವು ಇದೇ ಥರನೇ ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ.
ಅಲ್ಲ, ಇದು ಪೇಬಲ್ಲ ಅಥವಾ ಹೇಗೆ ಮೇಡಮ್?
ಹಾಂ, ಅಂದರೆ ರೈಟ್ ನಾವು ನಾವೇನು ತೊಗೊಳ್ತಾ ಇಲ್ಲ, it is for free only we are doing it since it is a pilot project. So ಇದನ್ನು ನೋಡಿಕೊಂಡು ಆಮೇಲೆ we will take it further.
ಅಂದರೆ ಒಂದು ಆ್ಯಪ್ ಏನಾದ್ರು
ಹಾಂ, ಅದೇ ಸೇಮ್ ಆ್ಯಪ್ ಥರ, ಒಂದು ಆ್ಯಪ್ ಥರ ಡೆವಲಪ್ ಮಾಡಿ ನೀವು ಟೈಮಿಂಗ್ಸ್ ಬುಕ್ ಮಾಡ್ಕೋಬೋದು. ಸೊ ಮಾರ್ನಿಂಗ್ 8 ಓ ಕ್ಲಾಕ್ಗೆ ಬಂದು ಪಿಕಪ್ ಮಾಡ್ಕೊಳ್ಳಿ ಅಥವಾ ಸಾಯಂಕಾಲ 5 ಓ ಕ್ಲಾಕ್ ಬಂದು ಪಿಕಪ್ ಮಾಡ್ಕೊಳ್ಳಿ ಅಂದರೆ we are hiring two wheelers. Two ವೀಲರ್ಸಲ್ಲಿನೇ ಎಲ್ಲ ಕಂಪ್ಲೀಟ್ ಹಿಂದ್ಗಡೆ ಸೆಗ್ರಿಗೇಟೆಡ್ ವೇಸ್ಟ್ ಮತ್ತು ಅವ್ರಿಗೆ ಡೈರೆಕ್ಷನ್ಸು ಕೊಡ್ತೀವಿ, ನೀವು ಹಾಗೆ ಕಸ ಹಾಕೋಕ್ಕಾಗಲ್ಲ, ವೆಟ್ ವೇಸ್ಟು ಡ್ರೈ ವೇಸ್ಟು segregate ಮಾಡಿ ಆ ರೀತಿಯಾಗಿ ಕೊಡಬೇಕು ಅಂತ. ಸೊ ಏನು ಟೂ ವೀಲರ್ಸಲ್ಲಿ ಬರ್ತಾರೆ ಅದರಲ್ಲಿನೂ ಸೆಗ್ರಿಗೇಟ್ ಮಾಡಿ ಏನು ಬಿನ್ಸ್ ಥರ ಸೆಗ್ರಿಗೇಟ್ ಮಾಡಿ ಎಲ್ಲ ಇಟ್ಟು ಅಲ್ಲಿ ರಿಸೀವ್ ಮಾಡ್ಕೊಳ್ಳೋ ಥರ ಇದೊಂದು ಪ್ರಯತ್ನ ಮಾಡ್ತಾರೆ.
ಅಂದರೆ ಟೂ ವೀಲರ್ ಟೂ ವೀಲರ್
ಅಂದರೆ ಇದು ಮೇಡಮ್, ಇದು
ಟೂ ವೀಲರಲ್ಲಿ
ಮೇಡಮ್, ಎಷ್ಟು ವಾಹನಗಳು ಮೇಡಮ್ ಟೋಟಲ್?
ತುಮಕೂರಿನಲ್ಲೇ ಏನು ಮೇಡಮ್ ಇದು?
ಒಂದು 10 ವೆಹಿಕಲ್ಸ್ಗೆ ಪ್ಲ್ಯಾನ್.
35.
35 ವಾರ್ಡ್ಗಳಲ್ಲಿ as of now no one we are picking one area and ಒಂದು 10 ವೆಹಿಕಲ್ಸ್ನ ಅಲಾಟ್ ಮಾಡ್ತಾಯಿದ್ದೀವಿ. So on call they'll be ready, ಅಂದರೆ 24x7 ನೀವು ಯಾವಾಗಲೇ ಕರೆದ್ರೂ ಅವ್ರು ಬಂದು ಕಸ ಪಿಕ್ ಮಾಡಿಕೊಂಡು ಹೋಗ್ತಾರೆ. ಇದರಿಂದ ನಮಗೇನಂದರೆ ಖಾಲಿ ಜಾಗಗಳಲ್ಲಿ ಮತ್ತು ರೋಡ್ ಕಾರ್ನರ್ಸಲ್ಲಿ ಕಸ ಬಿಸಾಕೋದು, ಹೈವೇ ಸರ್ವಿಸ್ ರೋಡಲ್ಲಿ ಕಸ ಬಿಸಾಕೋದು, ಸೊ ಇದೆಲ್ಲ ಕಡಿಮೆ ಆಗುತ್ತೆ ಅಂತ ನಮ್ಮ ಒಂದು ಭಾವನೆ ಜನರು.
ಮೇಡಮ್, ಇದು ಈ ಪ್ಲ್ಯಾನ್ ಇದು ಈಗ ಫಸ್ಟ್ ತುಮಕೂರಲ್ಲೇ ಶುರುವಾಗ್ತಾ ಇದೆಯಾ, ಇದಕ್ಕೆ ಮುಂಚೆ ಎಲ್ಲಾದರೂ ಬೇರೆ ಕಡೆ?
ಇದ್ರ ಟೈಮಿಂಗ್ಸ್ ಏನಾದ್ರು
ಇಲ್ಲ, first time we are doing it in Tumakuru. ತುಮಕೂರಲ್ಲೇ ಮೊದಲೇ ಬಾರಿಗೆ ಇದು ಮಾಡ್ತಾ ಇದ್ದೀವಿ. ಇನ್ನು ಯಾರಿಗೂ ಇನ್ನೂ ಹೇಳಿಲ್ಲ. This is first time I am revealing it. So next ವೀಕಲ್ಲಿ we are planning to launch this scheme.
ಅಂದರೆ ಟೈಮಿಂಗ್ಸ್ ಏನಾದರೂ ಇದೆಯಾ madam?
ಏನಾದರೂ ಆ್ಯಪ್ ಇರುತ್ತಾ ಮೇಡಮ್?
ಏನಾದ್ರು app ಅಂತ
Morning time, evening time ಅಂತ ಆ ಥರ ಇದೆಯಾ? Any time.
Any time, ಅದೇ ಹೇಳ್ತಾ, ಎನಿ ಟೈಮ್.
ಮೇಡಮ್, ಈಗ ಅದಕ್ಕೆ ಏನಾದ್ರು ಆ್ಯಪ್ ಇರುತ್ತಾ?
ನೀವೇನು ಆ್ಯಪ್ ಮಾಡ್ತೀವಿ.
ಅಪ್ಲಿಕೇಶನ್ಸ್ ಏನಾದರೂ?
ಆ್ಯಪ್ ಮಾಡಿ ಆ್ಯಪಲ್ಲಿನೇ ನಮ್ಮ ಸ್ಮಾರ್ಟ್ ಸಿಟಿದೇ ಆ್ಯಪ್ಸ್ ಇದ್ದಾವೆ.
ಆ್ಯಪ್ ಹೆಸರು ಮೇಡಮ್ ಅದು?
ಆ್ಯಪ್ ಮಾಡಿದ್ರೆ ಡೇಟ್ ಈಸಿ
ಆ್ಯಪ್ ಇಲ್ಲ, ಇದು we are just still doing. Smart ಸಿಟಿದಲ್ಲೇ ನಮ್ಮದು ಆ್ಯಪ್ ಇದೆ. ಸ್ಮಾರ್ಟ್ ಸಿಟಿಯಲ್ಲಿನೇ ಆ್ಯಪಲ್ಲಿ ರಿಕ್ವೆಸ್ಟ್ ರೇಸ್ ಮಾಡಿ, once request has been raised, so just like ಏನು ಊಬರ್, ಓಲಾ ಸೇಮ್ ಅದೇ ಥರ ಒಬ್ಬ ಡ್ರೈವರ್ ಅಥವಾ ಟೂ ವೀಲರ್ ಅವ್ರ ಹೆಸರು ಅಲಾಟ್ ಆಗುತ್ತೆ. ಸೊ ಆ person, so and so person will come and collect your garbage at so and so time. ಅವ್ರು ಯಾರು ರಿಕ್ವೆಸ್ಟ್ ಮಾಡ್ತಾರೋ ಅಲ್ಲಿ ಹೋಗಿಬಿಟ್ಟು ಅಲ್ಲಿ ಗಾರ್ಬೇಜ್ ಕಲೆಕ್ಟ್ ಮಾಡ್ಕೊಂಡು ಬಂದು ನಮ್ಮ ಇದರಲ್ಲಿ ಡಂಪ್ ಮಾಡ್ತಾರೆ ನಮ್ಮ ವೇಸ್ಟ್.
Garbage pilot project of Tumakur smart city. So Tumakur smart ಸಿಟಿಯಲ್ಲಿ ನಮ್ಗೆ ಆಲ್ರೆಡಿ ಒಂದು HR agency ಇದೆ, HR ಏನು ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ಅವ್ರನ್ನ ಇಟ್ಕೊಂಡು, ಸೇಮ್ ಆ ಏಜೆನ್ಸಿನ ಇಟ್ಕೊಂಡು, ಸೊ ಇವಾಗ ಏನು ನಾವೊಂದು ಮ್ಯಾಕ್ಸಿಮಮ್ ಒಂದು 10 ಪೀಪಲ್ ತೊಗೊಳ್ತಾ ಇದ್ದೀವಿ. ಆಲ್ರೆಡಿ ನಮ್ಮಲ್ಲಿ ಒಂದು 6 ಮೆಂಬರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು 3-4 ಮೆಂಬರ್ಸ್ ಅಡಿಷ್ನಲ್ ತೊಗೊಂಡು, ಸೊ ಅವ್ರ ಕಡೆಯಿಂದನೇ ಇದನ್ನು ಎಕ್ಸಿಕ್ಯೂಟ್ ಮಾಡಿ only for 10 days as a pilot project we are doing. So ಇದ್ರದ್ದು ರಿಪೋರ್ಟ್ ಅನಾಲಿಸಿಸ್ ಮಾಡಿ ಒನ್ ಟೈಮ್ ನಮಗೇನು ಒಂದು ಐಡಿಯಾ ಬರುತ್ತೆ, ಅದನ್ನು ಫುಲ್ ಫ್ಲೆಜ್ಡ್ ಆಗಿ ಎಂಟೈರ್ ಸಿಟಿಯಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ.
ಇದು ಉದ್ಯೋಗ ಸೃಷ್ಟಿಯಾಗಲಿಕ್ಕೂ ಒಂದಷ್ಟು.
ಹಾಂ, ಹೌದೌದು, ಉದ್ಯೋಗ ಸೃಷ್ಟಿ ಆಗೋಕ್ಕೂ ಒಂದು ಮಾರ್ಗ ಅಂತಲೇ ಹೇಳ್ಬೋದು ನಮ್ಮ ಲೋಕಲ್ಸ್.
ಏಜೆನ್ಸಿ ಥ್ರೂ ಖಾಸಗಿಯವರು ತೊಗೊಂಡ ಮೇಡಮ್?
ಹಾಂ
ಏಜೆನ್ಸಿ ಥ್ರೂ ಖಾಸಗಿಯವರು ತಗೊಂಡು ಈಗ ಇದು ಮಾಡ್ತಾರೆ ಮೇಡಮ್.
ಹಾಂ ಇವಾಗ ರೈಟ್ ನಾವು ಏಜೆನ್ಸಿ ಸ್ಮಾರ್ಟ್ ಸಿಟಿಯಲ್ಲಿ ಆಲ್ರೆಡಿ ಒಂದು ಏಜೆನ್ಸಿ ಇದೆ, ಮ್ಯಾನ್ ಪವರ್ ಸಪ್ಲೈ ಮಾಡ್ತಿದ್ದಾರೆ ನಮಗೆ. 6 ಜನ ಕೊಡ್ತಾ ಇದ್ದಾರೆ, ಇನ್ನೊಂದು 4 ಜನ ಅವ್ರ ಕಡೆನೇ ಎಕ್ಸ್ಟ್ರಾ ತೊಗೊಂಡು ಓನ್ಲಿ ಫಾರ್ 10 ಡೇಸ್ ಇದು ಮಾಡ್ತಾಯಿದ್ದೀವಿ. ಅದನ್ನು ಮುಗಿದ್ಮೇಲೆ ಪ್ರಾಪರ್ ಟೆಂಡರ್ ಎಲ್ಲ ಮಾಡಿಬಿಟ್ಟು ಫುಲ್ ಫ್ಲೆಜ್ಡಾಗಿ ಮಾಡ್ತೀವಿ.